ಕೋಟೆಕಾರ್ ಬೀರಿದ ಬ್ಲೂ ಡೈಮಂಡ್ಸ್ ರಿಜಿಸ್ಟರ್ಡ್ ತಂಡದಕ್ಲು ಈ ವರ್ಷ ತಂಕ್ಲೆನ ರಡ್ಡನೇ ವರ್ಷದ ಪಿಲಿವೇಷದ ಸಂದರ್ಭಡ್ ಕಾಪಿಕಾಡ್ ಶ್ರೀ ಮಂತ್ರದೇವತೆ ಸಾನ್ನಿಧ್ಯಗ್ ಭೇಟಿ ಕೊರ್ದು ಅಪ್ಪೆನ ಆಶೀರ್ವಾದ ಪಡೆವೊಂದು ಸಾನ್ನಿಧ್ಯದ ಧರ್ಮದರ್ಶಿಲು ಶ್ರೀ ಪ್ರಶಾಂತ್ ಕಾಪಿಕಾಡ್ರಿಗ್ ಆಧ್ಯಾತ್ಮಿಕ ಗುರೂಜಿ ಪನ್ಪಿನ ಬಿರುದುನು ಒಪ್ಪಿಯಾದ ಮಾನಾದಿಗೆ ಮಲ್ತೇರು.
ಪ ಸ ನಿ ಮ ಪ ನಿ ಸ ಪ ಸ ನಿ ಮ ಪ ನಿ ಸ ಗ ಗ ಮ ರೆ ಸ ಸ ನಿ ಸ ಪ ನಿ ಮ ಪ ಮ ರೆ ಸ ನಿ ಸ ರಿ ಮ ಪ ಪ ಗ ಸ ಗ ನಿ ಪ ಮ ಪ ಗ ಮ ರೆ ಸ ಸ ಪ ಮ ರೆ ಸ ಗ ನಿ ಪ ಮ ಪ ಗ ಮ ಪ ಪ ಸ ನಿ ಮ ಪ ನಿ ಸ ಗ.
ಕಾಪಿಕಾಡ್ದ ಶ್ರೀ ಪ್ರಶಾಂತೇರು ತನ್ನ ಎಲ್ಯ ಪ್ರಾಯರ್ದೆ ಹಿಂದೂ ಧಾರ್ಮಿಕ ಸಂಘಟನೆಲೆಡ್ ತೊಡಗಿಸಾವೊಂದು ಧಾರ್ಮಿಕ ಚಿಂತನೆದ ಒಟ್ಟಿಗೆ ದೈವ ದೇವರೆಲ್ಲ ಭಯ ಭಕ್ತಿಡು ಆರಾಧನೆ ಮಲ್ತೊಂದು ಬತ್ತಿನಾರು. ಅವಿರ್ದು ಬೊಕ್ಕ ದೈವ ಪ್ರೇರಣೆದ ಪ್ರಕಾರ ತನ್ನ ಇಲ್ಲದ ದೈವಲಾಯ್ನ ಶ್ರೀ ಮಂತ್ರದೇವತೆ ಭದ್ರಕಾಳಿ ಕೊರಗಜ್ಜ ಸಾನ್ನಿಧ್ಯನ ಅಭಿವೃದ್ಧಿ ಪಡಿಸಾವೊಂದು ದೈವಲದ ಕಾಣಿಕದ ಬಲಟ್ ತನ್ನಡೆ ನಂಬೊಂದು ಬರ್ಪಿನ ಭಕ್ತ ಬಂಧುಲೆನ ಕಷ್ಟನ ಪರಿಹಾರ ಮಲ್ದದ ಅವ್ವೇತು ಜನತಾ ಬದುಕುಗು ಬೊಲ್ಪುದ ತಾದ ತೋಜಾಯ್ನಾರು. ಇಂಚಿತ್ತಿ ಪ್ರಶಾಂತ್ ಕಾಪಿಕಾಡ್ರೆಗ್ ಕೋಟೆಕಾರ್ ಬೀರಿದ ಬ್ಲೂ ಡೈಮಂಡ್ಸ್ ತಕ್ಲು ಆಧ್ಯಾತ್ಮಿಕ ಗುರೂಜಿ ಬಿರುದುನು ಒಪ್ಪ್ಯಾದ ಮಾನಾದಿಗೆ ಮಲ್ದದ ತಂಕ್ಲೆನ ಅಭಿಮಾನದ ಪ್ರೀತಿದ ಗೌರವನು ಒಪ್ಪ್ಯಾದಿರು. ಬ್ಲೂ ಡೈಮಂಡ್ಸ್ ತಂಡದ ಅಧ್ಯಕ್ಷರು ಯತಿನ್ ಸುವರ್ಣ ಬೀರಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಉದಯ್ ಕುಮಾರ್, ಕೊಂಡಾನ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಮಾಜಿ ಅಧ್ಯಕ್ಷರು ರಾಜೇಶ್ ರೈ ಕೋಟೆಕಾರ್ ಗುತ್ತು, ಕಟ್ಟಣ ಗುತ್ತಿಗೆದಾರರು ಚಿದಾನಂದ ಮಡ್ಯಾರ್, ಚಂದನ್ ಡೆಕೋರ್ಸ್ ಮಾಲಕರು ವಿಜಿತ್ ಗಟ್ಟಿ, ಯೋಗೀಶ್ ಕಾಪಿಕಾಡ್, ನಿತಿನ್ ರಾಜ್ ಶೆಟ್ಟಿ, ಅವಿನಾಶ್ ಶೆಟ್ಟಿ, ನಿತೇಶ್ ಬೋಳಾರ್, ಸಂಕೇತ್ ಉಚ್ಚಿಲ್, ಗಗನ್ದೀಪ್, ಪೃಥ್ವಿ ಸೋಮೇಶ್ವರ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೆತ್ತೆರು.